ನಮಸ್ಕಾರ, ರವಿಕಾಂತಿ ನ್ಯೂಸ್ಗೆ ಸ್ವಾಗತ. ಇದೆಲ್ಲ ಏನಪ್ಪ ಅಂತಂದ್ರೆ, ಸರ್ಕಾರ ಎಷ್ಟು ನಾಚಿಕೆಟ್ಟಾಗೈತೆ ಅಂತಂದ್ರೆ, ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ರೈತರು. ಆ ರೈತರಿಟ್ಟೆಲ್ಲ ದಿನನಿತ್ಯವಾಗಿ ಹೋರಾಟಗಳು ನಡೆಸಿದ್ರು ಈ ಥರ ಗಮನ ಹರಿಸೋದನ ಈಗ ಮತ್ತೊಂದು ಆಟ ಚಾಲೂ ಮಾಡಿದ್ದಾರೆ. ಏನಂತಂದ್ರೆ, ಎಫ್ ಆರ್ ಪಿ ನಿಗದಿಪಡಿಸೋದು ಕೇಂದ್ರ ಸರ್ಕಾರ, ಅದಕ್ಕೆ ನಾ ಮನವಿ ಬರೆದದನ ಅಂಥೇಳಿ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ನೋಡ್ರಿ.
ಫೋರ್ಟೀನ್ವರೆಗೂ ಇರ್ತದೆ. ನಮ್ಮಲ್ಲೂ ಕೂಡ ಹದಿಮೂರವರೆಗೂ, ಹದಿಮೂರುಕ್ಕಿಂತ ಹೆಚ್ಚಾಗಿ ಇಳುವರಿ ಇರ್ತಕ್ಕಂಥ ಕಬ್ಬು ಬೆಳೀತಕ್ಕಂಥ ಪ್ರದೇಶ ಇದೆ. ಸೊ ಅದನ್ನ ಹೇಳಿದ್ದೀವಿ ಒಂದು. ಸೊ ಮುಖ್ಯವಾಗಿ ಎಫ್ ಆರ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ. ಶುಗರ್ ಪ್ರೈಸ್ ಇದೆಯಲ್ಲ, M S P sugar price, ಕಬ್ಬಿನ ಶುಗರ್ ಇದೆಯಲ್ಲ, ಅದಕ್ಕೆ ಎಂ ಎಸ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂದು ರೂಪಾಯಿ ನಿಗದಿ ಮಾಡಿದರು. ಒಂದು ಕೆ ಜಿ ಸಕ್ಕರೆಗೆ ಸಕ್ಕರೆಗೆ ಮೂವತ್ತೊಂದು ರೂಪಾಯಿ ಮಾಡಿದರು. ರೈತರು ಕೇಳೋದು ಏನಪ್ಪಾ ಅಂತಂದ್ರೆ, ನಲವತ್ತೊಂದು ರೂಪಾಯಿ ಮಾಡಬೇಕು ಒಂದು ಕೆ ಜಿ ಸಕ್ಕರೆಗೆ ಅಂತ ಕೇಳ್ತಾ ಇದ್ದಾರೆ. ಅದನ್ನು ಕೂಡ ಸರ್ಕಾರದ ಗಮ್ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀನಿ. ಇದನ್ನ ಕೂಡಲೇ ರಿವೈಸ್ ಮಾಡಿ ಅಂತ ಒತ್ತಾಯ ಮಾಡಿದ್ದೀನಿ. ಆಮೇಲೆ ಎಥನಾಲ್ ಇದೆಯಲ್ಲ, ನಮ್ಮ ಕೆಪಾಸಿಟಿ ಇರತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಎಪ್ಪತ್ತೆರಡು crore litre, two seventy two crore litre. ನಮಗೆ ಅಲಾಟ್ ಮಾಡಿರ್ತಕ್ಕ, ನಮಗೆ ನಿಗದಿ ಮಾಡಿರ್ತಕ್ಕಂಥದ್ದು ನೂರ ಮೂವತ್ತ್ಮೂರು ಕೋಟಿ litre. So that that means to say fifty percent of the total capacity. ಈ ಆಯಿಲ್ ಕಂಪ್ನಿಯವರು ತಗತಾರಲ್ಲ, ಅದನ್ನ ಹಂಚಿಕೆ ಮಾಡೋರು ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರದ ಪಾತ್ರ ಏನಿಲ್ಲ ಅದರಲ್ಲಿ. ಅದನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿದೀವಿ. ಆಮೇಲೆ ರಫ್ತು ಮಾಡ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಹತ್ತು ಲಕ್ಷ ಒಂದು ಮಿಲಿಯನ್ ಮೆಟ್ರಿಕ್ ಟನ್. ಇಡೀ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಒಂದು ಮಿಲಿಯನ್ ಮೆಟ್ರಿಕ್ ಟನ್. ನಾವು ಆರು ಕೋಟಿ ಚಿಲ್ಲರೆ ಮೆಟ್ರಿಕ್ ಟನ್ ಅನ್ನ ಮಾಡ್ತೀವಿ. ನಾವು ಕೊಟ್ಟಿರೋದು ಬರೀ ಹತ್ತು ಲಕ್ಷ ಟನ್ ಮಾತ್ರ ರಫ್ತು ಮಾಡೋಕ್ಕೆ ಅವಕಾಶ ಸಿಕ್ಕಿರೋದು. ಕನಿಷ್ಠ ಪಕ್ಷ ಅದನ್ನ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಮೆಟ್ರಿಕ್ ಟನ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಎಫ್ ಆರ್ ಪಿ ನಿಗದಿ ಮಾಡುವಾಗ ಇವೆಲ್ಲನೂ ಕೂಡ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ದೀವಿ. ಇದು.
ಇದೆಲ್ಲ ಸರ್ಕಾರದ ಒಟ್ಟು ಒಂದು ಒಳ್ಳೆ ನಾಟಕ ಆಗಿಬಿಟ್ಟೈತೆ ನೋಡು. ರೈತರ ಮ್ಯಾಗ ಒಟ್ಟು ಗೂಬೆ ಕುಣಿಸೋದು, ಇವ್ರು ಅವ್ರ ಮ್ಯಾಗ ಹೇಳೋದು, ಅವ್ರು ಇವ್ರ ಮ್ಯಾಗ ಹೇಳೋದು. ರೈತರ ಪಾಡ ಅಧೋಗತಿಯಾಗಿ ಹೋಗಿಬಿಟ್ಟದ. ಅದಕ್ಕೆ ಸರ್ಕಾರ ನಂಬಿ ಯಾವುದೇ ಕೆಲಸಗಳನ್ನು ಮಾಡಬೇಡ್ರಿ ಅನ್ನೋದು ನಮ್ಮ ಉದ್ದೇಶ ಅದ. ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ.